ಸೂಕ್ಷ್ಮ, ಅತಿ ಸೂಕ್ಷ್ಮ ಎಸ್ಸಿ ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೋಟ್ಯಾಂತರ ರೂಪಾಯಿ ಯೋಜನೆ ಅಲೆಮಾರಿಗಳ ಅಭಿವೃದ್ಧಿಗಾಗಿ ಸರ್ವೆ ಮಾಡಲು ಯಾವುದೇ ಅಲೆಮಾರಿ ಸಂಘಟನೆಗಳ ನಾಯಕರಿಗೆ ಹಾಗೂ ಸರ್ಕಾರದ ಗಮನಕ್ಕೂ ತಾರದೆ ಯಾವುದೋ ಸಂಸ್ಥೆಗೆ ಬಿಜೆಪಿ ಹಾಗೂ ಆರ್ಎಸ್ಎಸ್ ಕಾರ್ಯಕರ್ತರಿಗೆ ನೀಡುವ ಮೂಲಕ ನಿರ್ಗತಿಕ ಅಲೆಮಾರಿಗಳ ಹಣ ಲೂಟಿ ಮಾಡುವ ಹುನ್ನಾರ ಇದಾಗಿದೆ ಎಂದು ಪರಿಶಿಷ್ಟ ಜಾತಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕ ಕೆ.ಚಾವಡೆಲೋಕೇಶ್ ಆರೋಪಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೆಮಾರಿ ಕೋಶದಲ್ಲಿ ಬಿಜೆಪಿ ಮತ್ತು ಆರ್ಎಸ್ಎಸ್ ಕಾರ್ಯಕರ್ತ ಕದೀಮ ತಂಡ ಹಣಲೂಟಿ ಮಾಡಿದೆ ಎಂದು ದೂರಿದರು. ಕೇಂದ್ರ ಸರ್ಕಾರದಿಂದ ಬಂದಿರುವ ಅನುದಾನವನ್ನ 9 ಕೋಟಿ ರೂಪಾಯಿ ಹಣವನ್ನ ನಿಗಮದಲ್ಲಿ ಬರುವ ಎಲ್ಲ ಎಸ್ಸಿ ಎಸ್ಟಿ ಮತ್ತು ಆದಿವಾಸಿ ಸಮುದಾಯಗಳಿಗೆ ವಿಸ್ತರಿಸಿ ಅಧ್ಯಯನ ಮಾಡಲು ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಬುಡಕಟ್ಟು ಅಧ್ಯಯನ ವಿಭಾಗಕ್ಕೆ ನೀಡಬೇಕೆಂದು ಆಗ್ರಹಿಸಿದರು.
CST education ಸ್ಟೇಟಸ್ದು ಒಂದು ವರದಿಗಳು, ಪುಸ್ತಕಗಳು, ಕಿರುಚಿತ್ರಗಳೆಲ್ಲ ಬಂದಿದೆ. ಸಾಕಷ್ಟು ಕೆಲಸನೂ ಆಗಿದೆ. ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಅಲೆಮಾರಿಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿರೋ ಅಲೆಮಾರಿಗಳಿಗೆ, ಚಿಕ್ಕ ಚಿಕ್ಕ ಸಮುದಾಯಗಳು, ಕಣ್ಣಿಗೆ ಕಾಣದೇ ಇರುವಂಥ ಅಗೋಚರವಾದಿಗಳು, ಸೂಕ್ಷ್ಮಾತಿ ಸೂಕ್ಷ್ಮ ಸಮುದಾಯಗಳು, ಇವಕ್ಕೆ ಆ SC ST ಪಟ್ಟಿಯಲ್ಲಿದ್ದರೆ ಇವರು ಅದನ್ನು ತೊಗೊಳಕ್ಕಾಗಲ್ಲ, SC ST ಮೀಸಲಾತಿಯಲ್ಲಿದ್ದರೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ ಅಂತೇಳಿ ಆ ಪಟ್ಟಿಯಲ್ಲಿರೋ SC ಪಟ್ಟಿಯಲ್ಲಿಂದ 49 ಸೂಕ್ಷ್ಮ ಪರಿಶಿಷ್ಟ ಜಾತಿ ಪಟ್ಟಿಗಳ ಜನಾಂಗಗಳನ್ನ ತೆಗೆದು, STಯಲ್ಲಿ 23 ಜಾತಿ ತೆಗೆದು ನಮ್ಮ ಪ್ರತ್ಯೇಕ ಒಂದು ಅಲೆಮಾರಿ ಕೋಶನ ಮಾಡಿ ನಮ್ಮ ಅಭಿವೃದ್ಧಿಗಾಗಿ ಅವರು ಅನುದಾನವನ್ನು ನೀಡಿದರು. ತದನಂತರದಲ್ಲಿ ಅದು ಇದೇ ಸರ್ಕಾರದಲ್ಲಿ, ಆ ಕಳೆದ ಸರ್ಕಾರದಲ್ಲಿ ಅದನ್ನು ಅಲೆಮಾರಿ ಕೋಶ ನಿಗಮವಾಗಿ ಮಾರ್ಪಡ್ತು. ಅಷ್ಟೊತ್ತಿಗೆ ಆ ಸರ್ಕಾರ ಹೋಯಿತು. ಸಿದ್ದರಾಮಯ್ಯನ ಸರ್ಕಾರ ಬಂದಮೇಲೆ ಆ ಅಲೆಮಾರಿ ನಿಗಮಕ್ಕೆ ಅನುದಾನ ಕೊಡೋದ್ರ ಮೂಲಕ ಅಲೆಮಾರಿಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದು. ಹಾಗಾಗಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕರ್ನಾಟಕ ಸರ್ಕಾರಕ್ಕೆ ವಿಶೇಷವಾದ ಅಲೆಮಾರಿ ಸಂಘಟನೆಗಳಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಹೀಗಿರುವಾಗ ಅಲೆಮಾರಿ ನಿಗಮಕ್ಕೆ ಅಧ್ಯಕ್ಷರ ನೇಮಕ ಮಾಡುವಾಗ ನಾನು ಏನು ಜಿ ಪಲ್ಲಿಯವರು ಅಧ್ಯಕ್ಷರಾಗಿ ಆ ನಿಗಮಕ್ಕೆ ಬರ್ತಾರೆ. ಬಂದು ಇಷ್ಟು ದಿನ ಹೆಚ್ಚು ಕಮ್ಮಿ 8 ತಿಂಗಳಾಗ್ತಾ ಬಂತು. ಅಲೆಮಾರಿಗಳ ಕುಂದುಕೊರತೆಗಳ ಬಗ್ಗೆ ಅಲೆಮಾರಿಗಳ ಇಲ್ಲ ಸರ್, ನನಗೂ ಏನು ಹೆಚ್ಚು ಗೊತ್ತಿಲ್ಲ, ನಾನು ಸದನ ನಡೀತಾ ಇದೆ, ನಾನು ಮಿನಿಸ್ಟರ್ ಜೊತೆಗೆ ಬಂದೀನಿ ಅಂತ. ಕಡೆಗೆ ನಾವಲ್ಲಿ ನಿಗಮದ ಅಧ್ಯಕ್ಷ ಅಧಿಕಾರಿಯಾಗಿ ಇವರೊಂದು ಸಂಘಟನೆ ಹುಟ್ಟಾಕ್ಕೊತಾರೆ ಆ ಒಂದು ಪತ್ರ ವ್ಯವಹಾರ ಮಾಡೋಕ್ಕೆ. ಇದು ರಿಜಿಸ್ಟ್ರೇಷನ್ ಇಲ್ಲ ಕೊಳಸೋ ಈ ಸಂಘಟನೆ ಪತ್ರದಲ್ಲಿ ಕೊಟ್ಬಿಟ್ಟು ಏನು ಸಮರ ಮಂಡಳಿಗಾಗಿತ್ತೋ ಇದನ್ನು ಮಾರ್ಪಾಡು ಮಾಡಿ ಅಲೆಮಾರಿ ನಿಗಮಕ್ಕೆ ಇವರನ್ನು ನೀವು ನೇಮಕ ಮಾಡಿ ಅಂತೇಳ್ಬಿಟ್ಟು ಈ ಸರ್ಕಾರಿ ಅಧಿಕಾರಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಒಂದು ಪತ್ರದ ಮೇಲೆ ಅದನ್ನು ಮಾರ್ಪಾಡು ಆದೇಶ ಸರ್ಕಾರ ಮಾಡುತ್ತೆ. ಅಲ್ಲಿಗೆ ಇವರು ಅಲ್ಲಿಗೆ ಬಂದು ಇವರು ಅಧ್ಯಕ್ಷರಾಗ್ತಾರೆ. ನಂತರದಲ್ಲಿ ಇವರು ಡೆಪ್ಟೇಷನ್ ಮಾಡಿಕೊಂಡು ಅದೇ ನಿಗಮಕ್ಕೆ ವಿಶೇಷ ಅಧಿಕಾರಿಯಾಗಿ ಹೋಗ್ತಾರೆ.
ಇವ್ರ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಆಮೇಲೆ ಇವರಿಗೆಲ್ಲ ಗೊತ್ತಿದೆ, ಇವರು ಏನು BJP ಇವರು ಇದ್ದಾರೆ ಟೀಮು, ಇವ್ರನ್ನೆಲ್ಲ ಇಟ್ಕೊಂಡು ಇವರು ಮಾಡಿದ್ದು. ಆಮೇಲೆ ನಮಗೆ ಗೊತ್ತಾಗಿದ್ದು ವಿಚಾರ, ಇವರೆಲ್ಲ ಯಾರಿಗೂ ಗೊತ್ತಾಗಬಾರ್ದು, ಇದು ಮಾಡಿ ನೀವು ನಮಗೆ ನಾಲೆಜಿಗಿಲ್ಲ ಅನ್ನಂಗೆ ನೀವು ಮಾಡಿ ಇದು ಮಾಡೋಣ ಅಂತ ನಂತರ ಗೊತ್ತಾಯಿತು. ಹಾಗಾಗಿ ಇದನ್ನು ಭಾಳ ಹಗರಣಗಳು ನಡೀತಾ ಇದೆ. ಇದು ಅಮಾಯಕ ಅಲೆಮಾರಿಗಳು ಇವತ್ತು ಇನ್ನೂ ಒಂದು ತುತ್ತು ಅನ್ನ, ಆರೋಗ್ಯ, ಸೂರಿಲ್ಲದೆ ಬೀದಿ ಬೀದಿ ಅಲ್ಕೊಂಡು ವಿಳಾಸ ಇಲ್ಲದೆ ಬದುಕ್ತಾ ಇರೋ ಅಗೋಚರವಾದಿಗಳ ಅಲೆಮಾರಿಗಳ ಒಂದು ಪವಿತ್ರ ಒಂದು ಹಣವನ್ನು ಈ ಥರ ಅದೇ ಮೇಜರ್ ಬಲಿತ ಸಮುದಾಯದ ಈ ಅಲೆಮಾರಿಗಳು ಇದನ್ನು ಹಗರಣ ಮಾಡಿ ಅದನ್ನು ಲೂಟಿ ಮಾಡ್ತಾ ಇರೋದನ್ನು ನೋಡಿಕೊಂಡು ನಮಗೆ ಭಾಳ ಬೇಜಾರಾಯಿತು. ನಾವು ಅವತ್ತು ಹೋಗಲಿಲ್ಲ ಅಂದರೆ ಇದು ಗೊತ್ತೇ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಮಂತ್ರಿಗಳಿಗೆ ಹೇಳಿದ್ದೀವಿ, ಇದನ್ನು ನೀವು ಈಗ ಅವರು ನೋಡಿ, ಅವರು ನಿಗಮ ತಗೊಳ್ಳಿಲ್ಲ, ಕೊರ್ಚ ಕೊರ್ಮದು ಸಾಮಾರು ಇತ್ತೀಚೆಗೆ ಕಾಂಗ್ರೆಸ್ಸಿಗೆ ಸೇರಿಕೊಂಡ್ರೆ ಯಮ್ಮ, ನಾವು 32 ವರ್ಷ ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಅಲೆಮಾರಿ ಸಂಘಟನೆಯನ್ನು ಹುಟ್ಟಾಕಿದ್ದು ಸಂಸ್ಥಾಪಕ ನಾನು, ಇದೇ ಶಿವಮೊಗ್ಗದಿಂದ ಸ್ಟಾರ್ಟ್ ಆಗಿದ್ದು, ಚಳುವಳಿಗಳ ಜಿಲ್ಲೆ ನಮ್ಮ ಶಿವಮೊಗ್ಗ. ಹಂಗಿದ್ರೆ ನಮಗೆ ಅವಕಾಶ ಆಗಲಿಲ್ಲ, ಒಂದು ವರ್ಷ ಆಗಿಲ್ಲ ಬಂದು ಅವ್ರಿಗೆ ನಿಗಮದ ಅಧ್ಯಕ್ಷರು ಮಾಡ್ತೀರಿ. ಕೊರ್ಮ ಕೊರ್ಚೆ ಅವ್ರಿಗೆ ಬಂದಿದ್ದು ಜಾತಿಗೆ ಒಂದು ನಿಗಮ ತೊಗೊಳ್ಬೇಕಾದ್ರೆ ಅದನ್ನು ನಿಗಮ ತೊಗೊಳ್ಳಲ್ಲ ಅವರು. ಆಮೇಲೆ ಒಂದು ಏನೋ ಅವರಿಗೆ ಸಾಂಬಾರು ಮಂಡಳಿಗೆ ಬಿದ್ದಿದ್ದು ಉದ್ದೇಶಪೂರ್ವಕವಾಗಿ ಅದನ್ನು ಬಿಟ್ಬಿಟ್ಟು ಮಾರ್ಪಾಡು ಆದೇಶ ಮಾಡ್ಕೊಂಡು ಇದಕ್ಕೆ ಬರ್ತಾರೆ. ಯಾವುದಕ್ಕೆ?